Hi friends, Lucky Serial Adda ಚಾನಲ್ಗೆ ಸ್ವಾಗತ.
ಅಲ್ಲ ರಾಮಾಚಾರಿ, ನನ್ನನ್ನು ಇಲ್ಲಿಗೆ ಬರೋಕ್ಕೆ ಹೇಳ್ಬಿಟ್ಟು ಇವಾಗ ಚಾರು ಬೇರೆ ಇಲ್ಲಿದ್ದಾಳಲ್ಲ, ಅವಳು ಇಲ್ಲೇನು ಕರ್ಸಿದೀಯಾ ಅಂತ ಕೇಳ್ತಾಳೆ ಸೀತಾಲಕ್ಷ್ಮಿ. ಅವ್ರನ್ನ ಇಲ್ಲೇ ಕರ್ಸಿದೀಯಾ ಅಂತ ಕೇಳೋಕ್ಕೆ ಅವರು ಬೇರೆ ಯಾರೂ ಅಲ್ಲ, ಅವರು ನಾನು ತಾಳಿ ಕಟ್ಟಿರೋ ಹೆಂಡ್ತಿ ಅಂತ ಹೇಳ್ತಾನೆ ರಾಮಾಚಾರಿ. ಈ ಮಾತನ್ನ ಕೇಳಿಸ್ಕೊಂಡು ಸೀತಾಲಕ್ಷ್ಮಿಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ. ಏನು ಗೊತ್ತಾ ಸೀತಾಲಕ್ಷ್ಮಿ, ಇಲ್ಲಿಗೆ ಕರ್ಸಿರೋದು ಚಾರುಲತಾ. ನೋಡು ಸೀತಾಲಕ್ಷ್ಮಿ, ಇವಾಗ ನೀನು ಬೇರೆಯವರ ತಾಳಿಗೆ ಕೈ ಹಾಕ್ತಾ ಇರೋದಲ್ವಾ, ಅದಕ್ಕೆ ನಿನಗೆ ನಿನ್ನ ಸ್ಟೈಲಲ್ಲೇ ಬುದ್ಧಿ ಕಳ್ಸೋಣ ಅಂತ ರಾಮಾಚಾರಿ ಹತ್ರ ಫೋನ್ ಮಾಡಿ ಕರೆಸ್ದೆ ಅಂತ ಹೇಳ್ತಾಳೆ ಚಾರು. ಈ ಮಾತನ್ನ ಕೇಳಿಸ್ಕೊಂಡು ಸೀತಾಲಕ್ಷ್ಮಿಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ. ಏಯ್ ಅಂತಾಳೆ, ನನ್ನನ್ನು ಇಲ್ಲಿ ಕರೆಸಿದೆಯಲ್ಲ, ನೀನೇನು ಮಾಡಬೇಕು ಅಂದ್ಕೊಂಡಿದೀಯಾ ಅಂತ ಸೀತಾ ಕೇಳ್ತಾಳೆ. ಹೇಳ್ತೀನಿ ಹೇಳ್ತೀನಿ, ತುಂಬ ತಾಳ್ಮೆಯಿಂದ ಇರು ಸೀತಾಲಕ್ಷ್ಮಿ ಅಂತಾಳೆ ಚಾರು. ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತೀಯಾ ನೋಡು, ಈಗ ರಾಮಾಚಾರಿ ನನ್ನನ್ನು ಪ್ರಾಣದಷ್ಟು ಪ್ರೀತಿ ಮಾಡ್ತಾನೆ, ನಾನು ಕೂಡ ಅವನನ್ನು ನನ್ನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಿಗೆ ಪ್ರೀತಿ ಮಾಡ್ತೀನಿ ಅಂತಾಳೆ ಚಾರು. ಆದರೆ ಇವಾಗ ನೀನು ನನ್ನ ಪ್ರಾಣನೇ ಕೇಳ್ತಾ ಇದೀಯ, ಹಾಗಾಗಿ ಅದನ್ನು ಅಷ್ಟು ಸುಲಭವಾಗಿ ಕೊಡೋಕ್ಕಾಗುತ್ತಾ? ಇವಾಗ ಒಂದು ಗೇಮ್ ಇಡೋಣ, ಅದರಲ್ಲಿ ನಾನು ಗೆಲ್ತೀನೋ ನೀನು ಗೆಲ್ತೀಯೋ ಅಂತ ನೋಡೇ ಬಿಡೋಣ ಅಂತಾಳೆ ಚಾರು. ನನ್ನನ್ನು ಪ್ರಾಣದಷ್ಟು ಪ್ರೀತಿಸ್ತಿರೋ ರಾಮಾಚಾರಿ ನನಗೆ ಸಿಗ್ತಾನೋ ನಿನಗೆ ಸಿಗ್ತಾನೋ ಅಂತ ನೋಡೇ ಬಿಡೋಣ ಅಂತ ಹೇಳ್ತಾಳೆ ಚಾರು. ನನಗೇನೆ ಚಾಲೆಂಜ್ ಆಗ್ತಾಯಿದೆಯಾ, ಇದು ಚಾಕ್ಲೇಟ್ ತಿಂದಷ್ಟು ಈಸಿ ಅಂತ ಹೇಳ್ತಾಳೆ ಸೀತಾಲಕ್ಷ್ಮಿ. ಇದರಲ್ಲಿ ನಾನೇ ವಿನ್ ಆಗೋದು ಅಂತ ಸೀತಾಲಕ್ಷ್ಮಿ ಹೇಳ್ತಿರ್ತಾಳೆ. ಇದರಲ್ಲಿ ನೀನು ವಿನ್ ಆಗ್ತೀಯೋ ಅಥವಾ ನಾನು ವಿನ್ ಆಗ್ತೀನೋ ಅಂತ ಹೇಳ್ತಾಳೆ ಚಾರು. ಏನಿವಾಗ ಚಾಕ್ಲೇಟ್ ತಿಂದಷ್ಟು ಈಸಿ ಅಂತ ಹೇಳ್ತಾ ಇದೀಯಾ ಅಂತಾಳೆ ಚಾರು. ನೋಡೋಣ ಇವಾಗ ಯಾರು ಗೆಲ್ತಾರೋ ಅವ್ರ ಜೊತೆ ರಾಮಾಚಾರಿ ಸಂಸಾರ ಮಾಡ್ಕೊಂಡಿರ್ತಾನೆ ಅಂತ ಹೇಳ್ತಾಳೆ ಚಾರು. ರೆಡಿನಾ? ಗೇಮ್ ರೆಡಿ ಆದರೆ ಚಾಲೆಂಜಲ್ಲಿ ನಾನು ಗೆಲ್ತೀನೋ ನೀನು ಗೆಲ್ತೀನೋ ಅಂತ ನೀನು ಗೆಲ್ತೀಯೋ ಅಂತ ಹೇಳ್ತಾಳೆ ಚಾರುಲತಾ. ನಾನು ರೆಡಿ ಅಂತ ಹೇಳ್ತಾಳೆ ಸೀತಾಲಕ್ಷ್ಮಿ. ಆದರೆ ರಾಮಾಚಾರಿ ಮತ್ತು ಜಯಸಿಂಹಂಗೆ ತುಂಬಾ ಭಯ ಆಗಿಬಿಟ್ಟು, ನೀವಿಬ್ಬರು ಈ ರೀತಿ ಎಲ್ಲ ಚಾಲೆಂಜ್ ಹಾಕೋಬೇಡಿ, ದಯವಿಟ್ಟು ನಿಲ್ಲಿಸಿ ಅಂತ ಹೇಳ್ತಾರೆ. ಅವರಿಬ್ಬರು ಇವರನ್ನು ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ನೋಡು ರಾಮಾಚಾರಿ, ಇವಳಿಗೆ ನಾವು ಹೇಳ್ದ ನಾವು ಇವಳ ರೀತಿಲೇ ಬುದ್ಧಿ ಹೇಳಾಯಿತು, ಆದರೆ ಇವಳು ಕೇಳೋ ಮಟ್ಟದಲ್ಲಿಲ್ಲ. ಆದರೆ ನಾವೀಗ ಅವಳ ದಾರಿಲೇ ಹೋಗಿ ಅವಳಿಗೆ ಬುದ್ಧಿ ಕಲಿಸ್ಬೇಕು ರಾಮಾಚಾರಿ. ನೋಡು ಸೀತಾಲಕ್ಷ್ಮಿ, ಒಂದು ವೇಳೆ ಈ ಆಟದಲ್ಲಿ ಪ್ರಾಣನೂ ಹೋಗ್ಬೋದು, ಪ್ರಾಣ ಇದ್ದರೆ ರಾಮಾಚಾರಿ ಜೊತೆ ಜೀವನನೂ ಮಾಡ್ಬೋದು ಅಂತ ಹೇಳ್ತಾಳೆ ಚಾರು. ಚಾರು ಮಾತನ್ನು ಕೇಳಿಸ್ಕೊಂಡು ಇನ್ನಷ್ಟು ಭಯ ಆಗುತ್ತೆ ಜಯಸಿಂಹಂಗೂ ಮತ್ತು ರಾಮಾಚಾರಿಗೂ.
ಆವಾಗಿಂದ ಇಬ್ಬರೂ ಚಾಲೆಂಜ್ ಚಾಲೆಂಜ್ ಅಂತ ಹೇಳ್ತಿದ್ದೀರಲ್ಲ, ಏನು ಚಾಲೆಂಜು ಅದು? ನನಗೆ ತುಂಬ ಆಗ್ತಿದೆ, ಏನು ಅಂತ ಹೇಳ್ತೀರಾ ಅಂತ ಹೇಳ್ತಾನೆ ರಾಮಾಚಾರಿ. ಯಾಕೆ ಅಷ್ಟೊಂದು ಅರ್ಜೆಂಟ್ ಮಾಡ್ತೀಯ ರಾಮಾಚಾರಿ, ಎಲ್ಲದಕ್ಕೂ ಒಂದು ತಾಳ್ಮೆ ಇರಲಿ, ನಾನೆಲ್ಲನೂ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತಾಳೆ ಚಾರು. ಇನ್ನೊಂದು ಕಡೆ ಮುರಾರಿ ಮನೆ ಮುಂದ್ಗಡೆ ಟೆನ್ಷನ್ ಮಾಡ್ಕೊಂಡು ನಿಂತ್ಕೊಂಡಿರ್ತಾನೆ. ಆಗ ಮನೆ ಮುಂದೆ ಕಾರ್ನಲ್ಲಿ ನೀಲಾಂಬರಿ ಇಳಿದು ಬಿಡ್ತಾಳೆ. ಮುರಾರಿಗಂತೂ ತುಂಬ ಭಯ ಆಗ್ಬಿಟ್ಟು, ನೋಡಿ ಮನೇಲಿ ಯಾರೂ ಇಲ್ಲ, ನೀವ್ಯಾಕೆ ಬಂದಿದ್ದೀರಾ ಇಲ್ಲಿಗೆ ಅಂತ ಕೇಳ್ತಾನೆ. ನೋಡಿ ಮನೇಲಿ ಯಾರೂ ಇಲ್ವಾ, ಅವ್ರ ಹತ್ರ ಹಿರಿಯವ್ರ ಹತ್ರ ನಾನು ಮಾತಾಡಬೇಕು ಅಂತ ನೀಲಾಂಬರಿ ಕೇಳಿದಾಗ, ಇಲ್ಲ ಇಲ್ಲ ಯಾರೂ ಇಲ್ಲ ಮನೆಯಲ್ಲಿ ಅಂತ ಮುರಾರಿ ಹೇಳ್ತಾನೆ. ಹೊರಟ್ಬಿಡಿ ನೀವು ಇವಾಗ ಅಂತ ಹೇಳುವಾಗ, ಅಲ್ಲ ಮುರಾರಿ, ನಾನಿವಾಗ ಯಾಕೆ ಮುರಾರಿ ಮನೇಲಿ ನಾನು ಇಲ್ಲೇ ಇರುವಾಗ ಯಾರೂ ಇಲ್ಲ ಅಂತ ಯಾಕೆ ಹೇಳಿ ಕಳಿಸ್ತಿದ್ದೀಯಾ ಅಂತ ಜ ಅಲ್ಲಿಗೆ ಜಾನಕಿ ಬರ್ತಾಳೆ. ಆಗ ನಮಸ್ಕಾರ ಅಮ್ಮ ಅಂತ ನೀಲಾಂಬರಿ ಕೇಳ್ತಾಳೆ. ಆಗ ನಮಸ್ಕಾರ ಅಂತ ಜಾನಕಿ ಹೇಳ್ತಾಳೆ. ಯಾರು ಯಾರು ನೀವೀಗ ಯಾರು ನೀವೀಗ ಅಂತ ಕೇಳ್ತಾಳೆ ಜಾನಕಿ. ನನ್ನ ಹೆಸರು ನೀಲಾಂಬರಿ ಅಂತ ಹೇಳ್ತಾಳೆ ನೀಲಾಂಬರಿ. ಸರಿ ಆಗಿದ್ರೆ ಒಳಗಡೆ ಬನ್ನಿ ಮಾತಾಡೋಣ ಅಂತ ಜಾನಕಿ ಹೇಳ್ತಾಳೆ. ಇನ್ನು ನೀಲಾಂಬರಿನ ಒಳಗಡೆ ಕರ್ಕೊಂಡೋಗಿ ಕೂರಿಸ್ತಾರೆ. ನಾನು ನನ್ನ ಹೆಸರು ನೀಲಾಂಬರಿ ಅಂತ, ನಾನು ಯಾರು ಅಂದರೆ ಸೀತಾಲಕ್ಷ್ಮಿ ಇದ್ದಾಳಲ್ಲ ಅವ್ರ ಅಮ್ಮ ಅಂತ ಹೇಳ್ತಾಳೆ. ಆಗ ಜಾನಕಿ, ನೀವ್ಯಾರು ಅಂತಲೇ ಗೊತ್ತಿಲ್ಲ ನನಗೆ, ಸೀತಾಲಕ್ಷ್ಮಿ ಅಂತ ನನಗ್ಯಾರು ಗೊತ್ತಿರುತ್ತೆ ಅಂತಾಳೆ ಜಾನಕಿ. ಆಗ ನೀಲಾಂಬರಿ ಹಿಂದಿಂದೆಲ್ಲ ಹೇಳ್ತಾಳೆ, ಒಂದಿನ ನಿಮ್ಮ ನನ್ನ ಮಗಳ ಹೆಸರು ಸೀತಾಲಕ್ಷ್ಮಿ ಅಂತ, ಒಂದಿನ ಆಫೀಸಿಗೆ ನಿಮ್ಮ ಮಗ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಕ್ಸಿಡೆಂಟಾಗಿ ಏನೇನೆಲ್ಲ ಆಯಿತು ಅಂತ ಹೇಳ್ತಾಳೆ. ಹಿಂದಿಂದೆಲ್ಲನೂ ಜಾನಕಮ್ಮನ ಹತ್ರ ನೀಲಾಂಬರಿಯವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಇನ್ನು ಒಂದು ಕಡೆ ಚಾರುಲತಾ ಜಯಸಿಂಹನ ಕಾರ್ನಲ್ಲಿರೋ ಗನ್ನನ್ನು ತಂದುಬಿಟ್ಟು ಗನ್ನಲ್ಲಿರೋ ಎಲ್ಲ ಬುಲೆಟ್ನು ತೆಗೆದ್ಬಿಟ್ಟು ಒಂದೇ ಒಂದು ಗನ್ನನ್ನು ಲೋಡ್ ಮಾಡ್ತಾಳೆ. ನೋಡು ಸೀತಾಲಕ್ಷ್ಮಿ, ಇದರಲ್ಲಿ ನಾನು ಮೂರು ಸಲ ಟ್ರಿಗರ್ ಮಾಡ್ಕೋಬೇಕು, ನೀನು ಮೂರು ಸತಿ ಟ್ರಿಗರ್ ಮಾಡ್ಕೋಬೇಕು. ಲಾಸ್ಟಿಗೆ ಯಾರು ಗುಂಡು ಹೊಡ್ಕೋತಾರೋ ಅವರು ಲಾಸ್ಟಿಗೆ ಪರ್ಮನೆಂಟಾಗಿ ಈ ಲೋಕನೇ ಬಿಟ್ಟು ಹೋಗ್ತಾರೆ ಅಂತ ಹೇಳ್ತಾಳೆ ಚಾರುಲತಾ. ಆದರೆ ಯಾರಿಗೂ ಏನು ಯಾರು ಉಳಿತಾರೋ ಅವರು ರಾಮಾಚಾರಿ ಜೊತೆ ಸಂಸಾರ ಮಾಡ್ಕೊಂಡು ಜೀವನ ಪೂರ್ತಿ ಚೆನ್ನಾಗಿರ್ತಾರೆ ಅಂತ ಹೇಳ್ತಾಳೆ ಚಾರುಲತಾ. ಈ ಗೇಮ್ ನಿಂಗೆ ಒಪ್ಪಿಗೆನಾ ಸೀತಾಲಕ್ಷ್ಮಿ ಅಂತ ಕೇಳ್ತಾಳೆ ಚಾರು. ಈ ಗೇಮನ್ನು ಕೇಳಿ ಹೆಸ್ರು ಕೇಳಿಬಿಟ್ಟು ರಾಮಾಚಾರಿಗಂತೂ ತುಂಬಾ ಭಯ ಆಗ್ತಾಯಿರುತ್ತೆ. ನಿಮಗೇನಾದರೂ ಹುಚ್ಚಿ ಗಿಚ್ಚಿ ಹಿಡ್ದಿದ್ಯಾ ಹುಚ್ಚು ಗಿಚ್ಚಿ ಹಿಡ್ದಿದ್ಯಾ ಮೇಡಮ್ ಅಂತ ಕೇಳ್ತಾನೆ ರಾಮಾಚಾರಿ. ಇವಾಗ ಏನೇನೋ ಮಾತಾಡ್ತಿದ್ದೀರಾ ಅಂತಾನೆ ರಾಮಾಚಾರಿ. ಆಗ ಜಯಸಿಂಹ, ನೋಡು ಮಗಳೇ, ಇವರನ್ನ ನಮ್ಮ ಸ್ಟೈಲಲ್ಲೇ ಸೋಲ್ಸಿದ್ರಾಯ್ತು, ಇದನ್ನೆಲ್ಲ ಇಲ್ಲಿಗೆ ಬಿಟ್ಟು ನಡಿ ಮಗಳೇ ಅಂತ ಹೇಳ್ತಾನೆ ಜಯಸಿಂಹ. ನೋ ಡ್ಯಾಡ್, ಏನಾದರೂ ಆಗಲಿ ಈ ಗೇಮ್ನ ನಾನು ಆಡ್ತೀನಿ ಅಂತಾಳೆ ಸೀತಾಲಕ್ಷ್ಮಿ.
ಆಗ ಚಾರು ಮತ್ತು ಸೀತಾಲಕ್ಷ್ಮಿ ಒಂದು ಸಲ ಒಂದೊಂದು ಸಲ ಟ್ರಿಗರ್ ಮಾಡ್ಕೋತಾರೆ. ಒಂದು ಸಲ ಸೀತಾಲಕ್ಷ್ಮಿನೂ ಕೂಡ ಟ್ರಿಗರ್ ಮಾಡ್ಕೋತಾಳೆ. ಅದರಲ್ಲೂ ಏನೂ ಇರಲ್ಲ, ಅವ್ರಿಗೇನೂ ಆಗಲ್ಲ, ಯಾಕೆಂದರೆ ಬುಲೆಟ್ ಇರಲ್ಲ. ನೋಡಿ ಅಮ್ಮ, ನನ್ನ ಮಗಳು ಮಾತು ಕೇಳಿಕೊಂಡು ನಮ್ಮನೆಯವರು ನನ್ನ ಮಾತನ್ನೇ ಕೇಳ್ತಾ ಇಲ್ಲ. ದುಡ್ಡಿನ ಅಹಂಕಾರ ಜಾಸ್ತಿ ಆಗಿರೋದ್ರಿಂದ ಅವರು ಹಾಳಾಗೋದಲ್ದೇ ನನ್ನ ಮಗಳ ಜೀವನನೂ ಕೂಡ ಹಾಳು ಮಾಡಿದ್ದಾರೆ. ಆದರೆ ನನ್ನ ಮಗಳು ಆದರೆ ಇವಾಗ ನಮ್ಮನೆಯವರಂತೂ ನಿಮ್ಮ ಮಗಳನ್ನು ನನ್ನ ಮಗಳನ್ನು ನಿಮ್ಮ ಮಗಂಗೆ ತಂದ್ಕೋಬೇಕು ಅಂತ ಹೇಳ್ತಿದ್ದಾರೆ. ನಿಮ್ಮ ಮಗ ನಿಮ್ಮ ಮಗನಿಗೆ ಮದುವೆ ಮಾಡಿಸ್ಬೇಕು ಅಂದ್ಕೊಂಡಿದ್ದಾರೆ ನನ್ನ ನಮ್ಮನೆಯವರು. ತುಂಬ ದಿನದಿಂದ ಏನೇನೋ ಪ್ಲ್ಯಾನ್ ಮಾಡ್ತಿದ್ದಾರಮ್ಮ ಅಂತ ಹೇಳ್ತಾಳೆ ನೀಲಾಂಬರಿ. ನೀವು ಹೇಗಾದರೂ ಮಾಡಿ ನಿಮ್ಮ ಮಗ ಹಾಗೂ ಸೊಸೆನ ನೀವೇ ಕಾಪಾಡ್ಕೋಬೇಕು, ಏನಾದರೂ ಮಾಡಿ ಅಂತಾಳೆ ನೀಲಾಂಬರಿ. ಇದನ್ನು ಬಿಟ್ಟು ನಿಮ್ಗೆ ಯಾ ಇನ್ಯಾವುದೇ ಉಪಕಾರ ಮಾಡೋ ಸ್ಥಿತಿಲಿ ನಾನಿಲ್ಲ ಅಂತಾಳೆ ನೀಲಾಂಬರಿ ಹೇಳ್ತಾಳೆ. ಆಗ ಈ ಮಾತನ್ನ ಕೇಳಿಸ್ಕೊಂಡು ಜಾನಕಮ್ಮಂಗಂತೂ ತುಂಬಾ ಸಂಕಟ ಆಗ್ತಾ ಇರುತ್ತೆ. ಆದರೆ ನಮ್ಮನೆಯವ್ರು ಬೇರೆ ಗನ್ನನ್ನು ತಗೊಂಡು ಕಾರಲ್ಲಿ ಹೋಗಿದ್ದಾರೆ, ಎಲ್ಲಿಗೆ ಹೋಗಿದ್ದಾರೆ ಅಂತಲೇ ಗೊತ್ತಿಲ್ಲ, ಏನು ಮಾಡೋದು ಅಂತಲೂ ಗೊತ್ತಿಲ್ಲ ಅಮ್ಮ ಅಂತ ಹೇಳ್ತಾಳೆ ನೀಲಾಂಬರಿ. ಆಗ ನಾನು ಬರ್ತೀನಿ ಅಮ್ಮ ಅಂತ ನೀಲಾಂಬರಿ ಹೊರಡ್ತಾಳೆ. ಮನೆಯಲ್ಲಿ ದೊಡ್ಡವರು ಅಂತ ಇದ್ದಾರೆ, ಒಂದು ಮಾತು ಹೇಳಬೇಕು ಅಂತ ಗೊತ್ತಾಗ್ಲಿಲ್ವೇನೋ ಮುರಾರಿ ಅಂತಾಳೆ ಜಾನಕಮ್ಮ. ಇವಾಗ ಎಲ್ಲ ಸತ್ಯನೂ ನನಗೆ ಗೊತ್ತಾಗಬೇಕು ಅಂತ ಜಾನಕಮ್ಮ ಕೂಗ್ಬಿಡ್ತಾರೆ ಮನೇಲಿ. ಹೇಳ್ತೀನಮ್ಮ ಹೇಳ್ತೀನಿ, ನಾನು ಎಷ್ಟೇ ಬೇಡ ಅಂದ್ರೂ ಕೂಡ ರಾಮಾಚಾರಿ ಮತ್ತು ಅದಕ್ಕೆ ಇಬ್ಬರೂ ಹೋಗ್ಬಿಟ್ರು ಅಂತಾನೆ ಮುರಾರಿ. ಜಯಸಮ್ಮನ ಹತ್ರ ಹೋಗಿದ್ದಾರೆ ಅಮ್ಮ ಅಂತ ಹೇಳ್ತಾನೆ ಮುರಾರಿ. ಆಗ ಜಾನಕಮ್ಮಂಗಂತೂ ತುಂಬಾ ಭಯ ಆಗ್ತಾ ಇರುತ್ತೆ. ಎರಡನೇ ಸರಿ ಟ್ರಿಗರ್ ಮಾಡ್ಕೋಬೇಕಾದ್ರೆ ಚಾರುಲತಂಗ್ ಎರಡನೇ ಸರಿ ಟ್ರಿಗರ್ ಮಾಡ್ಕೋಬೇಕಾದ್ರೆ ಚಾರುಲತಂಗೆ ಚಾರುಲತಂಗೆ ರಾಮಾಚಾರಿ ಬೇಡ ಮೇಡಮ್ ಬೇಡ ಮೇಡಮ್ ಅಂತ ಹೇಳ್ತಾ ಇರ್ತಾನೆ. ಇಲ್ಲಿಗೇನೆ ನಿಲ್ಲಿಸ್ಬಿಡಿ ಮೇಡಮ್ ಅಂತಾನೆ ರಾಮಾಚಾರಿ. ಇಲ್ಲ ರಾಮಾಚಾರಿ, ನನಗೆ ನೀನೇ ನನ್ನ ಜೀವ ಅಂತ ಬದುಕ್ತಿರೋಳು ನಾನು ಅಂತಾಳೆ ರಾಮಾಚಾರಿ ಚಾರುಲತಾ. ನನ್ನ ಪ್ರೀತಿ ಮೇಲೆ ನನಗೆ ನಂಬಿಕೆ ಇದೆ ಅಂತಾಳೆ. ಮತ್ತೆ ಟ್ರಿಗರ್ ಮಾಡ್ಕೊತಾಳೆ. ಆಗ ಬುಲೆಟ್ ಇರಲ್ಲ, ಏನೂ ಆಗಲ್ಲ ಚಾರುಲತಂಗೆ. ಮತ್ತೆ ಆ ಗನ್ನ ತೆಗೆದ್ಬಿಟ್ಟು ಸೀತಾಲಕ್ಷ್ಮಿ ಕೊಡ್ತಾಳೆ. ಸೀತಾಲಕ್ಷ್ಮಿ ಆಗ ತುಂಬಾ ಭಯ ಪಡ್ತಾ ಇರ್ತಾಳೆ. ಯಾಕೆ ಸೀತಾಲಕ್ಷ್ಮಿ ತುಂಬ ಭಯ ಪಡ್ತಾ ಇದೀಯಾ ಅಂತ ಕೇಳ್ತಾಳೆ ಚಾರುಲತಾ. ಯಾಕೆ ಸೀ ಯಾಕೆ ಸೀತಾಲಕ್ಷ್ಮಿ ಭಯ ಪಡ್ತಾ ಇದೀಯಾ, ಬೇರೆಯವ್ರ ಗಂಡನ ಆಸೆ ಪಟ್ಟಾಗ ಇಷ್ಟೊಂದು ಭಯ ಆಗಲಿಲ್ವಾ ಅಂತಾಳೆ ಚಾರುಲತಾ. ಆಗ ಸೀತಾಲಕ್ಷ್ಮಿ ನನಗೆ ಭಯನಾ, ಈ ಸೀತಾಲಕ್ಷ್ಮಿ ಭಯ ಅನ್ನೋದೇ ಇಲ್ಲ ಅಂತ ಹೇಳ್ಬಿಟ್ಟು ಅವಳು ಟ್ರಿಗರ್ ಮಾಡ್ಕೊತಾಳೆ. ಅದರಲ್ಲೂ ಏನೂ ಬುಲೆಟ್ ಇರಲ್ಲ, ಎಂಟಿಯಾಗೇ ಇರುತ್ತೆ. ಚಾರು ಸರದಿ ಬಂದಿರುತ್ತೆ. ಆವಾಗ ರಾಮ ಬುಲೆಟ್ನ ಅವಳ ಹಣೆಗೆ ಇಟ್ಕೋತಾಳೆ. ಆಗ ರಾಮಾಚಾರಿ ಮಾತ್ರ, ಪ್ಲೀಸ್ ಚಾರು ಮೇಡಮ್, ಇದೆಲ್ಲ ಬೇಡ ಮೇಡಮ್ ಅಂತಾಳೆ ಅಂತಾನೆ ರಾಮಾಚಾರಿ. ಇದನ್ನ ಇಲ್ಲಿ ನಿಲ್ಲಿಸ್ಬಿಡಿ ಮೇಡಮ್ ಅಂತಾನೆ ರಾಮಾಚಾರಿ. ರಾಮಾಚಾರಿ ಚಾರು ಹತ್ರ ತುಂಬಾ ಕನ್ವಿನ್ಸ್ ಮಾಡ್ತಾ ಇರ್ತಾನೆ. ಯಾಕೆ ಚಾರು, ಈಗ ಬೇಗ ಶೂಟ್ ಮಾಡ್ಕೋ ಚಾರು ಅಂತಾಳೆ ಸೀತಾಲಕ್ಷ್ಮಿ. ಬೇಗ ಶೂಟ್ ಮಾಡ್ಕೋ ಚಾರು, ಇಲ್ಲ ನನ್ನ ನನಗೆ ಕೇಳ್ದಲ್ಲ ಆವಾಗಲೇ, ಹಾಗೆ ಏನಾದರೂ ನಿನಗೂ ಭಯ ಆಗ್ತಿದೆಯಾ ಚಾರು ಅಂತಾಳೆ ಸೀತಾಲಕ್ಷ್ಮಿ. ನೋಡು ಸೀತಾಲಕ್ಷ್ಮಿ, ಭಯ ಅನ್ನೋದು ನನ್ನ ಹಿಸ್ಟ್ರಿಲೇ ಇಲ್ಲ ಅಂತಾಳೆ ಚಾರು. ರಾಮಾಚಾರಿ ಯಾವಾಗಿದ್ರೂ ನನ್ನವನೇ, ಡೌಟ್ ಬೇಡ ಅಂತ ಹೇಳ್ಬಿಟ್ಟು ಚಾರು ಹಾಗೆ ಚಾರು ಶೂಟ್ ಮಾಡ್ಕೋತಾಳೆ. ಆವಾಗಲೂ ಕೂಡ ಎಂಟಿಯಾಗೇ ಇರುತ್ತೆ ಬುಲೆಟು. ಆಗ ಗನ್ನನ್ನು ತಂದುಬಿಟ್ಟು ಸೀತಾಲಕ್ಷ್ಮಿ ಕೊಡ್ತಾಳೆ. ಆಗ ಸೀತಾಲಕ್ಷ್ಮಿ ಕೈ ಕೈಯೆಲ್ಲ ಗಡಗಡ ಅಂತ ನಡುಗ್ತಾ ಇರುತ್ತೆ. ಯಾಕೆ ಸೀತಾಲಕ್ಷ್ಮಿ ಕೈಯೆಲ್ಲ ಗಡಗಡ ಅಂತಿದೆ ನಿನಗೆ, ಇವಾಗ ನಿನ್ನ ಸರದಿ ಅಲ್ವಾ ಅಂತಾಳೆ ಚಾರು. ಇವಾಗ ಲಾಸ್ಟ್ ಟ್ರಿಗರ್ ಇರೋದು, ಇವಾಗ ಏನು ಮಾಡ್ತೀಯ ಸೀತಾಲಕ್ಷ್ಮಿ ಅಂತ ಕೇಳ್ತಾಳೆ ಚಾರು. ಆವಾಗ ಜಯಸಿಂಹ, ಬೇಡ ಮಗಳೇ ಬೇಡ, ಇದನ್ನೆಲ್ಲ ಹುಚ್ಚಾಟ ಎಲ್ಲ ನಿಲ್ಲಿಸ್ಬಿಟ್ಟು ಬಾ ಮಗಳೇ ಮನೆಗೆ ಹೋಗೋಣ ಅಂತ ಹೇಳ್ತಾನೆ ಜಯಸಿಂಹ. ನನ್ನ ಪ್ರೀತಿ ನಿಜವಾದದ್ದು ಅಂತ ನಾನು ಪ್ರೂವ್ ಮಾಡಲೇಬೇಕು ಡ್ಯಾಡಿ, ನಾನು ರಾಮಾಚಾರಿನ ಸಿನ್ಸಿಯರಾಗಿ ಲವ್ ಮಾಡ್ತಾಯಿದ್ದೀನಿ ಡ್ಯಾಡಿ, ರಾಮಾಚಾರಿ ನಂಗೆ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಸೀತಾಲಕ್ಷ್ಮಿ ಹೇಳ್ತಾಳೆ. ರಾಮಾಚಾರಿನ ನಾನು ಯಾವಾಗ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ, ಅವನು ಯಾವತ್ತಿದ್ರೂ ನನ್ನವನೇ ಅಂತಾಳೆ. ನಾನೇನಾದರೂ ಶೂಟ್ ಮಾಡ್ಕೊಂಡು ಇವಾಗ ಸತ್ತೋದ್ರೆ, ಆದರೆ ರಾಮಾಚಾರಿ ಜೊತೆ ಅವಳು ಚೆನ್ನಾಗಿರ್ತಾಳೆ ಅಂತಾಳೆ ಸೀತಾಲಕ್ಷ್ಮಿ. ಆಗ ಚಾರು ಕಡೆಗೆ ಟರ್ನ್ ಮಾಡ್ತಾಳೆ ಗನ್ನನ್ನು. ಆದರೆ ನಾನು ಶೂಟ್ ಮಾಡ್ಕೊಳ್ಳೋ ಅಂತ ದಡ್ಡಿ ಅನ್ಕೊಂಡಿದ್ದೀಯ ಡ್ಯಾಡು, ಆದರೆ ಇವಳನ್ನ ನಾನು ಮುಗಿಸ್ಬಿಡ್ತೀನಿ ಅಂತಾಳೆ ಸೀತಾಲಕ್ಷ್ಮಿ. ಅದನ್ನೆಲ್ಲ ನೋಡಿಬಿಟ್ಟು, ಶೂಟ್ ಮಾಡೋದನ್ನು ನೋಡಿಬಿಟ್ಟು ಮ ಅಲ್ಲಿರೋರೆಲ್ಲ ತುಂಬಾ ಶಾಕ್ ಆಗ್ತಾರೆ. ಆಗ ಚಾರು ಹಣೆ ಹತ್ರ ಗನ್ ತರ್ತಾಳೆ ಸೀತಾಲಕ್ಷ್ಮಿ. ಆವಾಗ ಚಾ ಆವಾಗ ಚಾರು ಎದುರುಗಡೆ ಬಂದು ರಾಮಾಚಾರಿ ನಿಲ್ತಾನೆ. ಆಗ ಚಾರು ಮಾತ್ರ ರಾಮಾಚಾರಿನ ಸೈಡಿಗೆ ತಳ್ಳಿಬಿಡ್ತಾಳೆ. ಇನ್ನೊಂದು ಕಡೆ ಜಾನಕಮ್ಮ ಮುರಾರಿನ ಕರ್ಕೊಂಡು ದೇವಸ್ಥಾನ ಕಡೆ ಬರ್ತಾ ಇರ್ತಾಳೆ. ಆ ದೇವ್ರ ಹತ್ರ ಜಗಳನಾದರೂ ಆಡಿಕೊಂಡು ನನ್ನ ಮಗ ಸೊಸೆನ ಕಾಪಾಡ್ಕೋತೀನಿ ಅಂತಿರ್ತಾಳೆ ಜಾನಕಮ್ಮ. ನನ್ನ ಮಗ ಸೊಸೆ ಜೀವನದಲ್ಲಿ ಯಾರಾದರೂ ಬಂದುಬಿಟ್ರೆ ಇವಾಗ ದೇವಸ್ಥಾನ ತೊಳೆದು ಕ್ಲೀನ್ ಮಾಡ್ತಿದ್ದೀನಿ ನೋಡು, ಹಾಗೆ ಕ್ಲೀನ್ ಮಾಡಿಬಿಡ್ತೀನಿ ಅವರನ್ನು ಅಂತಾಳೆ ಜಾನಕಮ್ಮ. ನನ್ನ ಮಗ ಸೊಸೆ ಮಧ್ಯ ಯಾರೂ ಕೂಡ ಮೂರನೇವರು ಬರಬಾರ್ದು ನೋಡು ಇವಾಗ ನೋಡು, ಇವಾಗ ನಾನು ಪೂಜೆ ಮಾಡ್ತೀನಿ, ನೀನು ಶ್ಲೋಕ ಹೇಳು. ನಾನು ಇವಾಗ ಪೂಜೆ ಮಾಡಿದರೂ ಯಾವುದೇ ಕಾರಣಕ್ಕೂ ದೇವರು ಬಂದು ಪ್ರತ್ಯಕ್ಷ ಆಗಿ ಅವರಿಬ್ಬರನ್ನು ಕಾಪಾಡೋ ತನಕ ನಾನು ಈ ವ್ರತನ ಬಿಡಲ್ಲ ಅಂತ ಹೇಳ್ತಾಳೆ ಜಾನಕಮ್ಮ. ಬೇಡಮ್ಮ, ನಾನು ಯಾವುದೇ ಕಾರಣಕ್ಕೂ ನೀವು ಪೂಜೆ ಮಾಡೋದು ಬೇಡ, ನಾನು ಮಂತ್ರ ಹೇಳೋದು ಬೇಡ. ಇಷ್ಟು ವರ್ಷ ರಾಮಾಚಾರಿ ನೀನು ಮಂತ್ರ ಹೇಳು, ನಾನು ಪೂಜೆ ಮಾಡ್ತಿರ್ತೀನಿ. ಆ ದೇವರು ನನಗೆ ವರ ಕೊಡೋ ತನಕ ನಾನು ಪೂಜೆ ಮಾಡೋದು ನಿಲ್ಲಿಸಲ್ಲ ಅಂತ ಆರತಿ ಮಾಡೋಕ್ಕೆ ಅಂತ ಹೋಗ್ತಾರೆ. ಆವಾಗ ಆರತಿ ಹಾಗೇನೆ ಆರೋಗ್ಬಿಡುತ್ತೆ. ಆಗ ಮುರಾರಿ ಮತ್ತು ಜಾನಕಮ್ಮಂಗಂತೂ ತುಂಬಾ ಗಾಬರಿ ಆಗ್ತಾ ಇರುತ್ತೆ. ನೋಡಮ್ಮ ಸೀತಾ, ಇನ್ನೂ ಹಾಗೇನೆ ನೋಡ್ತಾ ನಿಂತಿದೆಯಲ್ಲ ಅಂತ ಜಿ ಜಿ ಕೆ ಹೇಳ್ತಾನೆ. ಚಾರು ತಲೆಗೆ ಡಮ್ ಅನ್ಸ್ಬಿಡು ಸೀತಾ ಅಂತ ಸೀತಾ ಅಂತ ಜೆ ಕೆ ಹೇಳ್ತಾನೆ. ಈ ಭೂಮಿ ಬಿಟ್ಟು ಹೋಗಲಿ ಅಂತಾನೆ J K G K. Seethalakshmi ಚಾರುಲತೆಗೆ shoot ಮಾಡಬೇಕು ಅಂತ ಬರ್ತಿರ್ಬೇಕಾದ್ರೆ ರಾಮಾಚಾರಿ ಓಡಿ ಬಂದು ಚಾರುಲತನ ತಪ್ಕೊತಾನೆ. ತಪ್ಕೊಂಡ ತಕ್ಷಣವೇ ನೀವು ಯಾ ನೀವು ನೀವು ನನ್ನ ಪ್ರಾಣನ ತೆಗೆದ್ರೆ ನಾನೇ ನಿಮ್ಮ ಹತ್ರ ಬಂದುಬಿಡ್ತೀನಿ ಅಂದ್ಕೊಂಡಿದ್ದೀರಾ, ಹಾಗಾಗಿ ನನ್ನ ಪ್ರಾಣ ಇರೋ ತನಕನೂ ನಾನು ಚಾರು ಮೇಡಮ್ನ ಯಾವತ್ತೂ ಬಿಟ್ಕೊಡಲ್ಲ ಅಂತ ಹೇಳ್ತಾನೆ. ಆಗ ಚಾ ಲಕ್ಷ್ಮಿನ ತಳ್ಳಿಬಿಡ್ತಾನೆ. ಆಮೇಲೆ ಅದನ್ನೆಲ್ಲ ನೋಡಿ ನಿಮ್ಮನ್ನು ನನ್ನ ಪ್ರಾ ಪ್ರಾಣಕ್ಕೆ ಪ್ರಾಣ ಆಗಿರುವಂಥ ಚಾರುಲತನ ಬಿಟ್ಟು ನಿಮ್ಮನ್ನು ಮದುವೆ ಆಗ್ತೀನಂತ ಹೇಗ್ರಿ ಅಂದ್ಕೊಂಡ್ರಿ ಅಂತ ಹೇಳ್ತಾನೆ ರಾಮಾಚಾರಿ. ಆಗ ಸೀತಾಲಕ್ಷ್ಮಿ ಸಿಟ್ಟು ಮಾಡಿಕೊಂಡು ಚಾರುಲತಂಗೆ ಹೊಡಿಬೇಕಾದ್ರೆ ಹೊಡಿಯಕ್ಕೆ ಬರ್ ಶೂಟ್ ಮಾಡಬೇಕಾದ್ರೆ ಅವಳು ಬಂದು ಚಾ ರಾಮಾಚಾರಿ ಬಂದ್ಬಿಟ್ಟು ಲಾಸ್ಟಿಗೆ ಅವಳು ಕಪಾಳಕ್ಕೆ ಹೊಡಿತಾನೆ. ಕಪಾಳಕ್ಕೆ ಹೊಡೆದ್ಮೇಲೆ ನೀನು ನೀನು ತಿದ್ ತಿದ್ಕೋ ಸೀತಾಲಕ್ಷ್ಮಿ, ನೀನು ನಿಮ್ಮಪ್ಪ ಬದಲಾದಂಗೆ ನೀವು ಬದಲಾಗು ಅಂತ ಹೇಳ್ಬಿಟ್ಟು ಚಾರುಲತೆ ಹೇಳ್ತಾಳೆ. ನಮ್ಮಿಬ್ರದ್ದು ಶ ದೇವ್ರು ಮಾಡಿರೋ ಜೋಡಿ, ನಮ್ಮಿಬ್ಬರನ್ನ ನೀನು ಯಾವ ಕಾರಣಕ್ಕೂ ದೂರ ಮಾಡೋಕ್ಕಾಗಲ್ಲ. ಹಾಗೆ ನೀನು ನನ್ನ ನನ್ನನ್ನು ಸಾಯಿಸಿ ನೀನು ಜೀವನ ಮಾಡೋಕ್ಕೂ ರಾಮಾಚಾರಿ ಒಪ್ಪಲ್ಲ. ನಿಮ್ಮಪ್ಪ ಬದಲಾದಾಗೆ ನೀನು ಬದಲಾಗು ರಾಮಾಚಾರಿ, ರಾಮಾಚಾರಿ ರಾಮಾಚಾರಿನ ದೂರ ಮಾಡೋಕ್ಕಾಗಲ್ಲ ನನ್ನಿಂದ ಅಂತ ಹೇಳ್ತಾಳೆ ಚಾರು. ಆಗ ಡ್ಯಾಡ್ ನೀನು ಬದಲಾಗಿದೀಯ ಅಂತ ಹೇಳಿದಾಗ ಮನಸ್ಸಲ್ಲಿ ಅವಳು ಸೀತಾಲಕ್ಷ್ಮಿ ಸರಿ ಆಯಿತು ಅನ್ನೋ ಒಂದು ಇದಕ್ಕೆ ಬರ್ತಾಳೆ. ನೀವು ಇಬ್ಬರು ಚೆನ್ನಾಗಿರಿ, ನಾನೇ ಹಾಳಾಗಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸೀತಾಲಕ್ಷ್ಮಿ ಹೋಗ್ತಾಳೆ. ಇದು ಪಾರ್ಟ್ ಒನ್ ಹಾಗೂ ಟೂ ಇವತ್ತು ಮಹಾಸಂಚಿಕೆ. ಹಾಗಾಗಿ ಪಾರ್ಟ್ ಒನ್ ಪಾರ್ಟ್ ಟು ಬರ್ತಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.